ಎಲ್ಲರಿಗೂ ನಮಸ್ಕಾರ. ಮುಡಿನೂರು ಗ್ರಾಮದಲ್ಲಿ ವಿಶೇಷವಾಗಿ 3 ವರ್ಷನಿಂದ ಕರಗ ಮಹೋತ್ಸವ ನಡೆಸ್ಕೊಂಡು ಬಂದಿದ್ದೀವಿ. ಇದು ಮೂರನೇ ವರ್ಷ. ಈ ವರ್ಷನೂ ಸಹ ಬ್ರಹ್ಮರಥೋತ್ಸವ ಮತ್ತು ಕರಗ ಮಹೋತ್ಸವ ಎರಡನ್ನೂ ಒಂದೇ ಸಾರಿ ಎಲ್ಲರ ಗ್ರಾಮಸ್ಥರ ಒಂದು ಒಪ್ಪಿಗೆ ಮೇರೆಗೆ ಎಲ್ಲರೂ ಸೇರಿ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀವಿ. ಮೊದಲನೇ ವರ್ಷ ಈ ಒಂದು ಕರಗ ಮಹೋತ್ಸವ ಮುಖ್ಯವಾಗಿ ಕೆಂಚನಹಳ್ಳಿ ಗ್ರಾಮಸ್ಥರಿಂದ ಮತ್ತು ನಮ್ಮೂರಿನ ವನ್ಯಕುಲ ಮತಸ್ಥರಿಂದ ಮಾತಾಡಿಕೊಂಡು ವ್ಯವಸ್ಥೆಯನ್ನು ಮಾಡಿದರು. ಎರಡನೇ ವರ್ಷನೂ ಸಹ ಅದೇ ರೀತಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಆ ಎರಡನೇ ವರ್ಷ ಗ್ರಾಮಸ್ಥರ ಕೆಲವರು ಒಂದು ಸಹಕಾರವನ್ನು ಪಡೆದು ಕೆಂಚನಹಳ್ಳಿ ಮತ್ತು ಮುಡಿಯನೂರು ಕರಗ ಮಹೋತ್ಸವ ನಡೀತು. ಇದು ಮೂರನೇ ವರ್ಷ ವಿಶೇಷವಾಗಿ ಮುಡಿಯನೂರು ಗ್ರಾಮದಲ್ಲೇ ಅತಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಎಲ್ಲ ಗ್ರಾಮಸ್ಥರ ಒಂದು ಸಹಕಾರವನ್ನ ಪಡೆದು ಎಲ್ಲರೂ ಸಹ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಸುಮಾರು 15 ದಿನಗಳ ಕಾಲ ಈ ಒಂದು ಕರಗ ಮಹೋತ್ಸವದ ಬಗ್ಗೆ ತಮ್ಮ ಮನೆಯ ಕೆಲಸಗಳನ್ನು ಎಲ್ಲವನ್ನೂ ಬಿಟ್ಟು ಈ ಒಂದು ದೇವತಾ ಕಾರ್ಯಕ್ರಮದಲ್ಲಿ ನಿರತರಾಗಿ ಪ್ರತಿಯೊಬ್ಬರೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀವಿ. ಈ ಒಂದು ಕರಗ ಮಹೋತ್ಸವದ ಅಂಗವಾಗಿ ಈ ಕರಗವನ್ನ ಹೊತ್ತಂತ ನಮ್ಮ ಪೂಜಾರಿಗಳು ಶಿವರಾಜ್ ಸ್ವಾಮಿ PS Agrahara, ಮೊದಲನೇ ವರ್ಷನೂ ಸಹ ಅವರೇ ಕರಗ ಮಹೋತ್ಸವ ನಡೆಸ್ಕೊಟ್ರು, ಎರಡನೇ ವರ್ಷನೂ ಸಹ ಅವರೇ ನಡೆಸ್ಕೊಟ್ರು. ಅವರ ಒಂದು ನೃತ್ಯ, ಅವರ ಒಂದು ಶೈಲಿ, ಅವರ ಮುಖದಲ್ಲಿರ್ತಕ್ಕಂಥ ಒಂದು ಕಳೆ ಎಲ್ಲರೂ ನೋಡಿ ಅವರನ್ನೇ ಕರೆಸಬೇಕು, ಅವರಿಂದಲೇ ನಮ್ಮೂರಲ್ಲಿ ಕರಗ ಮಹೋತ್ಸವ ನಡೆಸಬೇಕು ಅಂತೇಳಿ ಎಲ್ಲರೂ ತೀರ್ಮಾನ ಮಾಡಿ ಅವರನ್ನ ಭೇಟಿ ಮಾಡಿ ಕೇಳಿದಾಗ ಅವರು ಸಂತೋಷದಿಂದ ಒಪ್ಪಿ ಈ ಒಂದು ಕರಗ ಮಹೋತ್ಸವವನ್ನ ತುಂಬಾ ವಿಜೃಂಭಣೆಯಾಗಿ ಅತಿ ಹೆಚ್ಚಿನ ಜನಸಂಖ್ಯೆ ಸೇರ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಅವರು ಈ ವರ್ಷ ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ತಮ್ಮೆಲ್ಲರ ಗ್ರಾಮಸ್ಥರ ಪರವಾಗಿ ನಾವು ಒಂದು ಚಿಕ್ಕ ಕಿರುಕಾಣಿಕೆಯೊಂದಿಗೆ ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಹಾಗೆ ಅವರ ಒಂದು ತಂಡ, ಅವರು ಸಹ ಅಷ್ಟೇ, ಅವರ ಶಿಷ್ಯರೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅತಿ ಶ್ರದ್ಧಾ ಭಕ್ತಿಯಿಂದ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ನಿಮ್ಮ ತಂಡದ ಎಲ್ಲ ನಾಯಕರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು. ಇಂಥ ಒಂದು ಕಾರ್ಯಕ್ರಮ ನಡೀಬೇಕು ಅಂದ್ರೆ ಒಬ್ಬರು ಇಬ್ಬರು ಮಾಡತಕ್ಕಂಥ ಒಂದು ಕಾರ್ಯಕ್ರಮ ಅಲ್ಲ. ಗ್ರಾಮಸ್ಥರಲ್ಲಿ ಎಲ್ಲರೂ ಸೇರಿ ಒಂದು ಜಾಗದಲ್ಲಿ ಕೂತ್ಕೊಂಡು ಮಾತಾಡಿ ಅತಿ ಹೆಚ್ಚು ಶ್ರದ್ಧೆಯನ್ನು ತಕೊಂಡು 15 ದಿವಸ ಇದೇ ದೇವತಾ ಕಾರ್ಯಕ್ರಮಗಳಲ್ಲಿ ನಿರತರಾಗಿರ್ತಕ್ಕಂಥ ನಮ್ಮ ಮುಡಿಯನೂರು ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಆಲೇರಿ ವೆಂಕಟೇಶ್ ಅಣ್ಣವರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಹಾಗೆ ನಮ್ಮ ಊರಿನ ಮುಖಂಡರಾಗಿರ್ತಕ್ಕಂಥ ನೆಲ್ಲೂರು ರಾಮಕೃಷ್ಣಣ್ಣವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಶ್ರದ್ಧಾ ಭಕ್ತಿಯಿಂದ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ. ಹಾಗೆ ಆರ್ ಕಿಟ್ಟಪ್ಪನವರು ಅವರು ಅಷ್ಟೇ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಕಾರಣಕರ್ತರಾಗಿರ್ತಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ವಿ. ಹಾಗೆ ಗಾಣಿಗರ ಮುನೆಂಕಟಪ್ಪ ಶೆಟ್ಟಿಯವರು ಸಹ ಪಾಪ ಎಷ್ಟೇ ಕೆಲಸಗಳಿದ್ರು ಸಹ ರಾತ್ರಿ 11 ಗಂಟೆವರೆಗೂ ನಮ್ಮ ತಂಡದಲ್ಲೇ ಇದ್ದು ಪ್ರತಿಯೊಂದು ಮನೆಗೂ ಭೇಟಿ ನೀಡಿ ಈ ಒಂದು ಪೂಜಾ ವಿಚಾರವನ್ನ ತಿಳಿಸಿ ಅವರು ಸಹ ಹೆಚ್ಚು ಆಸಕ್ತಿಯನ್ನು ವಹಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದೀವಿ. ಹಾಗೆ ನಮ್ಮ ಮುಡಿನೂರಿನ ಜಗದೀಶ್ ಅವರು ಅಷ್ಟೇ ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಎಲ್ಲರಲ್ಲೂ ಬೆರಕೆಯಾಗಿ ತುಂಬಾ ಚೆನ್ನಾಗಿ ನಡೀಬೇಕು ಅನ್ನೋದಕ್ಕೆ ಅವರು ಒಬ್ರು ಕಾರಣಕರ್ತರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ವಿ. ಹಾಗೆ ನಮ್ಮ ಸೋಮಶೇಖರ್ ಅವರು ಸಹ ಈ ಒಂದು ಕಾರ್ಯಕ್ರಮ, ದೇವತಾ ಕಾರ್ಯಕ್ರಮ ಯಾವುದೇ ಆಗಿರ್ಲಿ, ಅವ್ರದ್ದು ಒಂದು ವಿಶೇಷವಾಗಿರ್ತಕ್ಕಂಥದ್ದು ಕೊಡುಗೆ ಇರ್ತದೆ. ಈ ಅನ್ನ ಸಂತರ್ಪಣೆ ಆಗಿರ್ಬೋದು, ಈ ಒಂದು ಕರಗ ಮಹೋತ್ಸವ ಆಗಿರ್ಬೋದು, ಅವ್ರದೇ ಒಂದು ವಿಶೇಷ ಕೊಡುಗೆ. ಅವರೇ ಫಸ್ಟ್ ಹೇಳ್ಬಿಟ್ಟಿದೆ, ಅಣ್ಣ ಇಂಥ ಒಂದು ಯಾವುದೇ ಒಂದು ನನ್ನ ಜವಾಬ್ದಾರಿ ಅಂತ ಒಪ್ಕೊಂತಾರೆ ಅಂತ ಒಂದು ಒಳ್ಳೆಯ ಗುಣಗಳನ್ನು ಹೊಂದಿರತಕ್ಕಂಥ ಸೋಮಶೇಖರ್ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೊಡ್ತಾ ಇದ್ವಿ. ಹಾಗೆ ವನ್ಯಕುಲದ ವೆಂಕಟರಾಮಪ್ಪನವರು ಆಗಮಿಸಿದ್ದಾರೆ, ನಾಗಭೂಷಣ ಆಗಮಿಸಿದ್ದಾರೆ, ನೆಲ್ಲೂರು ಮಂಜುನಾಥ್ ಅವರು ಆಗಮಿಸಿದ್ದಾರೆ, ದೋಬಿ ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ, ರೆಡ್ಡಿ ನರಸಿಂಹಪ್ಪನವರು ಆಗಮಿಸಿದ್ದಾರೆ, ಅಂಚನಹಳ್ಳಿ ಚಂದ್ರಪ್ಪನವರು ಆಗಮಿಸಿದ್ದಾರೆ ಮತ್ತು ನಾರಾಯಣಪ್ಪನವರು ಆಗಮಿಸಿದ್ದಾರೆ, ಅಂಚನಹಳ್ಳಿ ಚಂದ್ರಪ್ಪ ಆಗಮಿಸಿದ್ದಾರೆ, ಪಲ್ಲಿಗರ ಚಂದ್ರಪ್ಪ ಅವರು ಸಹ ಆಗಮಿಸಿದ್ದಾರೆ. ವಿಶೇಷವಾಗಿ DMS Manjunath ಅವರು ಸಹ 15 ದಿನದಿಂದ ನಮ್ಮ ಜೊತೆ ಇದ್ದು ತುಂಬಾ ಆಸಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನ. Driver Manju, KSRTC driver Manju ಅವರು ಸಹ ವಿಶೇಷವಾಗಿ 11-12 ಗಂಟೆವರೆಗೂ ಇದ್ದು ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣಭೂತರಾಗಿರ್ತಾರೆ. ಹಾಗೆ ಆಲೇರಿ ಆಂಜಿ ಅವರು, BMK ರಾಜ ಅವರು, ದೋಬಿ ಶ್ರೀನಿವಾಸು, ಚಿಂಟು, ನಮ್ಮ ಚಿಂಟು ಅವರು ಸಹ ತುಂಬಾ ಆಸೆ, ಅವ್ರದ್ದು ಅಷ್ಟೇ ಇಂಥ ಒಂದು ದೇವತಾ ಕಾರ್ಯಕ್ರಮ ಅವ್ರದ್ದೇ ಒಂದು ವಿಶೇಷವಾದಂತದ್ದು ಕೊಡುಗೆ. ಪ್ರತಿ ವರ್ಷನೂ ಅಷ್ಟೇ ಅವರು ಯಾವುದೇ ಕಾರ್ಯಕ್ರಮ ಆಗಿರ್ಲಿ, ಅಣ್ಣ ನಂದೇನು ಬೇಕು ಅಂತ ಧೈರ್ಯವಾಗಿ 10 ಜನ ಬಂದು ಕೇಳ್ತಾರೆ. ಅವ್ರಿಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ಅವ್ರಿಗೂ ಒಂದು ಸ್ವಾಗತವನ್ನ ನಾವು ಈ ಸಮಯದಲ್ಲಿ ಕೊಡ್ತಾ ಇದ್ದೀವಿ. ಆ ಗಾಂಧಿ ಮುನ್ನಂಟಣ್ಣವ್ರು ಇವಾಗ ಆಗಮಿಸ್ತಾ ಇದ್ದಾರೆ. ಅವರು ಸಹ ತುಂಬಾ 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 ಶ್ರದ್ಧಾ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ 15 ದಿನದಿಂದ ಪಾಲ್ಗೊಂಡು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಮುಡಿನೂರು ಗ್ರಾಮದ ನೌಕರರು ನಮ್ಮ ಅಲಗೆ ಅವರು ಸಹ 4-5 ದಿನದಿಂದ ಈ ಒಂದು ದೇವತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಸಹ ಯಶಸ್ವಿಯಾಗಲು ಕಾರಣಭೂತರಾಗಿರ್ತಾರೆ. ಮತ್ತು ಅಗಸರು ಪಂಜುಡಿಯವರು ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತು ಓಲ್ಗ ಅವರು ಸಹ, ಭಜಂತ್ರಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ಭಾಗವಹಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಒಂದು ಯಶಸ್ವಿಗೆ ಕಾರಣಭೂತರಾಗಿರ್ತಾರೆ. ಅವ್ರಿಗೆಲ್ಲರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ, ಕರಗದ ಅಪ್ಪೋಡಪ್ಪ ಮತ್ತು ಮಂಜುನಾಥ್ ಅವರು ಈ ಒಂದು ದೇವಸ್ಥಾನದ ಅರ್ಚಕರು ಅವರು ಪ್ರತಿದಿನ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಮಯಕ್ಕೆ ಕರೆಕ್ಟ್ ಆಗಿ ದೇವಸ್ಥಾನವನ್ನ ಬಾಗಿಲು ತೆಗೆದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀರಿ. ಅಂತ ನಮ್ಮ ಪ್ರಸಿದ್ಧ ಅಂತ ಹೇಳ್ಬಹುದು ನಮ್ಮ ಕರಗ ಮಹೋತ್ಸವದ ಪೂಜಾರಿಗಳು ಶಿವರಾಜ ಸ್ವಾಮಿಯವರು ಕೆಲವು ಹಿತವಚನಗಳನ್ನ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಏನಾದರೂ ನಾವು ಎಡವಿದ್ರೆ ಅದನ್ನ ಧೈರ್ಯವಾಗಿ 10 ಜನರ ಮುಂದೆ ನಮಗೆ ತಿಳುವಳಿಕೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ.
ಎಲ್ಲರಿಗೂ, ಊರಿನ ಗ್ರಾಮಸ್ಥರಿಗೂ ಮತ್ತು ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ, ನಮ್ಮ ಸಹೋದರರಿಗೂ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಏನೇ ಮೂರನೇ ವರ್ಷ ಕರಗ ಮಹೋತ್ಸವ MUDIYANURU ಗ್ರಾಮಸ್ಥರಿಂದ ನಡೀತು. ತುಂಬಾ ಅದ್ದೂರಿಯಾಗಿ ಮಾಡಿದ್ರು, ತುಂಬಾ ಶಾಸ್ತ್ರೋಕ್ತವಾಗಿ ನಡೆಸ್ಕೊಟ್ರು. ನಮ್ಗೆ ಯಾವುದೇ ತರ ಅಡಚಣೆಗಳು ಆಗಿಲ್ಲ. ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನೀವು ತುಂಬಾ ಸಂತೋಷದಿಂದ ನಮ್ಮ ಕಾರ್ಯಕ್ರಮಕ್ಕೆ ಕೈಗೂಡಿಸಿ ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಪೂರ್ತಿ ಆಯ್ತು, ಪೂರ್ಣಗೊಳ್ಳಿತು. ಈ ಸಮಯದಲ್ಲಿ ನಾನೇನೋ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇದೇ ರೀತಿ ಪ್ರತಿ ವರ್ಷನೂ ಶಾಸ್ತ್ರೋಕ್ತವಾಗಿ ಆ ತಾಯಿ ದ್ರೌಪದಮ್ಮ ತಾಯಿನ ಕಾರ್ಯಕ್ರಮನ ನೀವು ನಡ್ಸ್ಕೊಂಡು ಹೋಗ್ರಿ ಅಂತೇಳಿ ನಿಮ್ಮಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಈ ಊರಿನ ಗ್ರಾಮಸ್ಥರಿಗೆ ಸಂತೋಷ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ತುಂಬಾ ಚೆನ್ನಾಗಿದೆ. ಮೊದಲನೇ ವರ್ಷ ಕೆಂಚನಹಳ್ಳಿ ಮತ್ತು ಮುಡಿಯನೂರು ಗ್ರಾಮಸ್ಥರು ಇಬ್ರು ಸೇರಿ ಮಾಡಿಕೊಟ್ರು. ಅದೇ ರೀತಿ ಎರಡನೇ ವರ್ಷನೂ ಅದೇ ತರ ಮಾಡಿದ್ರು. ಮೂರನೇ ವರ್ಷ ಇಲ್ಲ ಸ್ವಾಮಿ, ನಾವೇ ಮಾಡ್ತೀರಿ, ನಾವೇ ಊರವರೆಲ್ಲ ಸೇರಿ ಈ ತಾಯಿ ಕಾರ್ಯಕ್ರಮನ ನಡ್ಸ್ಕೊಡ್ತೀರಿ. 5 ದಿನ ಕಾರ್ಯಕ್ರಮ ಏನಿದೆಯೋ ಧ್ವಜಾರೋಹಣ, ಹಸಿ ಕರಗ, ದೀಪೋತ್ಸವ, ಹಾಗೆ ಹೂವಿನ ಕರಗ, ಮತ್ತೆ ಪೋತಲ್ ರಾಜ್ ಗಾವು, ಮತ್ತೆ ವಸಂತೋತ್ಸವ, ಹಾಗೆ ಏಳು ಕಳಶ, ಆ ತಾಯಿ ಕಾರ್ಯಕ್ರಮ ಏನಿದೆಯೋ ಪೂರ್ತಿ ನಾವೇ ಹಮ್ಮಿಕೊಂಡು ಮಾಡ್ತೀರಿ ಅಂತೇಳಿ ಹೇಳಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಮುಡಿಯನೂರು ಗ್ರಾಮಸ್ಥರಿಗೆ ಎಲ್ರಿಗೂ ನನ್ನ ಧನ್ಯವಾದಗಳು.
ಗ್ರಾಮಸ್ಥರಲ್ಲಿ ಒಂದು ಮನವಿ, ಇಂಥ ಒಂದು ಕಾರ್ಯಕ್ರಮ ಸ್ಟೆಪ್ ಬೈ ಸ್ಟೆಪ್ ಮೂರನೇ ವರ್ಷ ತುಂಬಾ ವಿಜೃಂಭಣೆಯಾಗಿ ನಡೆಸ್ಕೊಟ್ಟಿದ್ದೀವಿ. ತುಂಬಾ ಎಲ್ಲರ ಸಹಕಾರವೂ ಇದೆ. ಇದೇ ರೀತಿ ಮುಂದಿನ ವರ್ಷ ಇಂಥ ಒಂದು ಕರಗ ಮಹೋತ್ಸವ ಯಾವುದೇ ನಮ್ಮಲ್ಲಿ ಭೇದ ಭಾವ ಬಂದಿದ್ದರು ಅಥವಾ ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ತಿಳಿದಿರ ಏನಾದರೂ ಎಡವಟ್ಟುಗಳು ತಪ್ಪುಗಳು ಮಾಡಿದ್ರೆ ಗ್ರಾಮಸ್ಥರು ಎಲ್ಲರೂ ಕ್ಷಮಿಸಬೇಕು ದಯವಿಟ್ಟು. ಯಾಕಂದ್ರೆ ಅದನ್ನೇ ಪ್ರಖ್ಯಾತವಾಗಿ ಮಾತಾಡ್ಕೊಳ್ಳೋದು, ಅದೇನೋ ಮಾತಾಡ್ಬೇಕು ಅನ್ನೋದು ಅವೆಲ್ಲ ಬೇಡ. ಅಂತ ಏನಾದ್ರೂ ನಡೆದಿದ್ರೆ ನೀವು ಡೈರೆಕ್ಟ್ ಆಗಿ ಈ ಗ್ರಾಮಸ್ಥರ ಹಿರಿಯರನ್ನ ಭೇಟಿ ಮಾಡಿ, ಅಣ್ಣ ನೀವು ಈ ತರ ಈ ನಡವಳಿಕೆ ನಿಮ್ದು ಸರಿ ಇಲ್ಲ, ಇದು ಸರಿಪಡಿಸ್ಕೊಳ್ಳಿ ಅಂತೇಳಿ ಅದು ಸರಿಪಡಿಸ್ಕೊಳ್ಳೋಣ. ಮತ್ತೆ 3-4ನೇ ವರ್ಷ ಕರಗ ಮಹೋತ್ಸವ ಈ ವರ್ಷ ಹೆಂಗಾಯ್ತು ಅದನ್ನು ಡಬ್ಬಲ್ ಟ್ರಿಪಲ್ ಇರ್ಬೇಕು. ಅದೆಲ್ಲರ ನಿಮ್ಮೆಲ್ಲರ ಸಹಕಾರ ಇದ್ರೆ ಮಾಡಲು ಸಾಧ್ಯ. ದಯವಿಟ್ಟು ಏನೇ ಎಡವಟ್ಟಿದ್ರು ಅಷ್ಟೇ ನೀವು ಇದರ ಬಗ್ಗೆ ಆ ಒಂದು ಇರ್ತಕ್ಕಂಥ ಒಂದು ಮೈಂಡ್ ಅನ್ನ ಪಕ್ಕಕ್ಕಿಟ್ಟು ದೇವತಾ ಕಾರ್ಯಕ್ರಮದಲ್ಲಿ ಉತ್ತಮವಾದ ಒಂದು ಬುದ್ಧಿಯನ್ನ ಆ ಭಗವಂತ ಕೊಳ್ಳಿ. ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಇಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ, ಈ ಒಂದು 4-5 ದಿವಸಗಳಿಂದ ನಮ್ಮ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಬಂತು. ಊರಲ್ಲೇ ನಡೀತಾ ಇತ್ತು, ಬೇರೆಯವರಿಗೆ ಗೊತ್ತಾಗಲ್ಲ. ಈ ಒಂದು ಕಾರ್ಯಕ್ರಮ ಯಾವುದನ್ನ ಒಂದು ಊರಿಗೆ ತಿಳಿಬೇಕು ಅಥವಾ ಒಂದು ಸ್ಟೇಟ್ಗೆ ಯಾವುದೇ ಒಂದು ಸ್ಥಳಕ್ಕೆ ಸ್ಥಳಾಂತರ ಆಗ್ಬೇಕು ಅಂತಂದ್ರೆ ಅದಕ್ಕೆ ಮಾಧ್ಯಮದವರು, ದೂರದ ದರ್ಶನದವರು ಬಹಳ ಮುಖ್ಯ. ಅದರಲ್ಲಿ ನಮ್ಮ SP channel Somashekar ಅವರು 4 ದಿವಸದಿಂದ ನಿರಂತರವಾಗಿ ನಮ್ಮೂರಲ್ಲೇ ಇದ್ದು ಪ್ರತಿಯೊಂದು ಕಾರ್ಯಕ್ರಮವನ್ನ ವೀಕ್ಷಿಸಿ ಅದನ್ನ ವಿಡಿಯೋ ಮಾಡಿದ್ದಾರೆ. ಅದೊಂದು 4 ಜನ ನೋಡಲು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ, ಅವರ ಕುಟುಂಬದವರಿಗೆ ಈ ಮಹಾತಾಯಿ ಅಷ್ಟ ಐಶ್ವರ್ಯ, ದೀರ್ಘ ಆಯುಸ್ಸು, ಸುಖ ಸಂತೋಷವನ್ನ ನೀಡಿದೆ ಅಂತ ಅವರಲ್ಲಿ ದೇವರಲ್ಲಿ ಬೇಡ್ಕೊಳ್ತಾ, ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಿಮಗೆ ನಾವು ಒಂದು ಇನ್ಫಾರ್ಮೇಶನ್ ಕೊಡ್ತೀವಿ. ಇವತ್ತು ಹೆಂಗ್ ಬರ್ತಾ ಇದ್ರು ಅದೇ ರೀತಿ ಒಂದು ಈ ಊರಿಗೆ ಬಂದು ನಮ್ಮ ಒಂದು ಗೌರವವನ್ನ ಕಾಪಾಡ್ತಕ್ಕಂಥ ಒಂದು ಸಾಮರ್ಥ್ಯ ನಿಮ್ಮಲ್ಲಿ ಇದೆ ಅಂತ ಹೇಳ್ತಾ ಈ 4 ಮಾತುಗಳನ್ನ ನಿಲ್ಲಿಸ್ತಾ ಇದ್ದೀವಿ.